ಪರಿ ಹಾಯ್ ಹೇಳು ಪರಿ, ಹಾಯ್ ಪರಿ, ಹಾಯ್.
ಹಾಯ್ ಹೇಳು, ಹಾಯ್ ಬಿಡು, ಹಾಯ್.
ನೋಡಿ ನಮಸ್ಕಾರ ಎಲ್ಲರಿಗೂ. ಇಲ್ಲಲ್ಲ ಅವಳು, ಅವನೇ ಗುಡ್ಡು, ಹೇಳಿದ ಮಾತು ಕೇಳ್ತಾನೆ.
ಬಾರೋ ಬೇಬಿ ನೀನು. ಹ್ಮ್ ಯಾರು ಬರಲ್ವಂತೆ ಇವಾಗ. ಹ್ಮ್
ನಮಸ್ಕಾರ.
ಹಾಯ್ ಎಲ್ರಿಗೂ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಬೆಂಬಲ ನೋಡಿ, ಪ್ರೀತಿ ನೋಡಿ ಬಹಳ ಖುಷಿ ಆಗುತ್ತೆ ನಮಗೆ. ಸೊ ನಿಮ್ ಸಪೋರ್ಟು ಸದಾ ಹೀಗೆ ಇರ್ಲಿ ಅಂತ ಹೇಳ್ತಾ ಇವತ್ತು ಒಂದು ಅದ್ಭುತವಾಗಿರುವಂತ ಆ ವಿಚಾರನ ಮಾತಾಡ್ಬೇಕು ಅಂತ ಹೇಳಿ ಬಂದಿದೀವಿ. ಸೊ ಬಹಳಷ್ಟು ರೆಮಿಡೀಸ್ ಬಗ್ಗೆ ಕೊಡ್ತಾ ಇರ್ತೀವಿ, ಹಾಗೇನೆ ಆ ಒಂದಷ್ಟು ವಿಚಾರಗಳನ್ನ ನಿಮ್ ಒಟ್ಟಿಗೆ ಹಂಚ್ಕೋತಾ ಇರ್ತೀವಿ. ನೋಡಿ, ನಾವು ಯಾರು ಪ್ರೊಫೆಷನ್ ಅಂತ ಅಲ್ಲ, ಅಥವಾ ನಾವು ವೆಟರ್ನರಿ ಡಾಕ್ಟರ್ಗಳು ಅಂತ ಅಲ್ಲ. ನಾವು ಒಂದು ಹತ್ತು ವರ್ಷದಿಂದ ಬೆಕ್ಸಾಕಿರೋದ್ರಿಂದ ನಮಗೆ ಒಂದು ಆವರೇಜ್ ಐಡಿಯಾ ಇದೆ, ಅವ್ರ ಚಟುವಟಿಕೆಗಳು ಹೇಗಿರುತ್ತೆ, ಏನೆಲ್ಲ ಮಾಡ್ತಾರೆ ಅಂತ ಹೇಳಿ. ಸೊ ಬೇರೆಯವರು ಹೊಸದಾಗಿ ಕ್ಯಾಟ್ ಪೇರೆಂಟ್ಗಳು ಯಾರ್ಯಾರು ಇರ್ತೀರಾ ಅಂತವರಿಗೆ ನಾವು ಮಾಡುವಂತ ವಿಡಿಯೋಸ್ಗಳು ಹೆಲ್ಪ್ ಆಗ್ಲಿ, ಬೆಕ್ಕಿನ ಬಗ್ಗೆ ಇನ್ನೊಂದಷ್ಟು ಅಟ್ಯಾಚ್ಮೆಂಟ್ಗಳನ್ನ ತಗೊಳ್ಳಿ, ಅವ್ರು ಇನ್ನೊಂದಷ್ಟು ಬೆಕ್ಕುಗಳನ್ನ ಪ್ರೀತಿ ಮಾಡ್ಲಿ ಅಂತ ಹೇಳಿ ವಿಡಿಯೋಗಳನ್ನ ನಿಮಗೆ ಮಾಡ್ತಾ ಇರುವಂತದ್ದು. ಇದು ನಮ್ಮ ಸ್ವಂತ ಎಕ್ಸ್ಪೀರಿಯನ್ಸ್ಗಳನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತಾ ಇರುವಂತದ್ದು. ಸೊ ಇದನ್ನ ಮತ್ತೆ ಮತ್ತೆ ಅದನ್ನ ನೆಗೆಟಿವ್ ಆಗಿ ಪೋಟ್ರೆ ಮಾಡಕ್ ಹೋಗ್ಬೇಡಿ. ಸೊ ಅಮ್ಮ, ಇವತ್ತು ಒಂದು ವಿಚಾರದ ಬಗ್ಗೆ ಮಾತಾಡೋಣ ಅಂತ ಹೇಳ್ಬಿಟ್ಟು, ಈಗ ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಒಂದು ಹತ್ತು ವರ್ಷದಿಂದ ನಾವು ನಮ್ಮ ಮಕ್ಳನ್ನ ಪೆಟ್ ಅಂತ ಹೇಳಿ ಪ್ರೀತಿಯಿಂದ ಸಾಕಿದೀವಿ. ಎಲ್ಲರ ಮನೇಲೂ ನಾಯಿ, ಬೆಕ್ಕು, ಕೆಲವ್ರ ಮನೇಲಿ ಮೀನು ಎಲ್ಲ ಸಾಕಿರ್ತಾರೆ. ಸೊ ಇವಾಗ ಒಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ, ಮೀನ್ ಸಾಕಿದ್ರೆ ನಮಗೇನೋ ನೆಗೆಟಿವ್ ಆಯ್ತು ಅಂತ ಹೇಳಿದ್ರೆ ಅಕ್ವೇರಿಯಂ ಅಲ್ಲಿ ಮೀನ್ ಸತ್ತೋಗುತ್ತೆ ಅಂತ ಹೇಳ್ತಾರೆ ಅಲ್ವಾ. ಈಗ ನಾವೆಲ್ಲಾದ್ರೂ ಆಚೆ ಹೋಗ್ಬೇಕಾದ್ರೆ ನಾಯಿ ತುಂಬಾ ಬೊಗಳುತ್ತಾ ಇದೆ, ಅದೇನೋ ಅಳ್ತಾ ಇದೆ ಅಂತ ಹೇಳಿದ್ರೆ ಏನೋ ಒಂದು ನೆಗೆಟಿವ್ ವೈಬ್ರೇಷನ್ ಇದೆ ಅಂತ ಹೇಳ್ಬಿಟ್ಟು. ಸೊ ಬೆಕ್ಕಿಗೂ ಕೂಡ ಕೆಲವೊಂದಷ್ಟು ಜನ ದರಿದ್ರ, ಏನೋ ರೋಡ್ ಅಪಶಕುನ, ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಲೆಫ್ಟ್ ಇಂದ ರೈಟ್ ಹೋಯ್ತು, ರೈಟ್ ಇಂದ ಲೆಫ್ಟ್ ಹೋಯ್ತು, ಅಯ್ಯೋ ನಿಂತ್ಕೊಳ್ರಿ ಎರಡ್ ನಿಮಿಷ ಅನ್ನೋದು, ಹ್ಮ್ ಆಮೇಲೆ ಹೋಗೋಣ, ಈ ತರ ಎಲ್ಲ ಮಾಡ್ತಾರೆ.
ಅಪ್ಶಕುನ ಒಂದ್ ಮೂರ್ ಜನ ಹೋಗ್ಲಿ ಆಮೇಲೆ ಹೋಗೋಣ ಅಂತ ಕಾಯೋದು, ಕಲ್ಲು ಹಿಡ್ಕೊಂಡು ಹೋಗೋದು.
ಹಾ
ಮನುಷ್ಯರು ಯಾರು ಓಡಾಡಿದ್ರೆ ಒಂದ್ ಮೂರ್ ಕಲ್ಲು ಹಿಡ್ಕೊಂಡು ಜೊತೆಗೆ ಹೋಗೋದು.
ಹೌದು, ಈ ತರ ಎಲ್ಲ ಮಾಡ್ತಾ ಇರ್ತಾರೆ. ಯಾಕೆ ನಾವೇ ಅಡ್ಡ ಹೋಗಿರ್ಬೋದಲ್ವಾ ಬೆಕ್ಕು ಕ್ರಾಸ್ ಮಾಡ್ಬೇಕಾದ್ರೆ? ಲಾಜಿಕ್ ಆಗಿ ಥಿಂಕ್ ಮಾಡ್ಬೇಕು ಕೆಲವೊಂದು ವಿಚಾರನ. ಸೊ ಇವತ್ತು ಬೆಕ್ಕಿನ ಬಗ್ಗೆ ಒಂದ್ ಸ್ವಲ್ಪ ಮಾತಾಡೋಣ. ಸೊ ನಾನು ಹೇಳ್ದೆ, ಒಂದು ಎಕ್ಸಾಂಪಲ್ ಕೊಟ್ಟೆ. ಎಕ್ಸಾಂಪಲ್ ಏನಕ್ಕೆ ಕೊಟ್ಟೆ ಅಂತ ಹೇಳಿದ್ರೆ, ಆ ಮನುಷ್ಯರಿಂದ ಪ್ರಾಣಿಗಳಿಗೆ ಏನ್ ಲಾಭ ಇರುತ್ತೆ, ಪ್ರಾಣಿಗಳಿಂದ ಮನುಷ್ಯನ್ಗೆ ಏನೆಲ್ಲ ಲಾಭ ಇರುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಲಾಭ ಅಂದ್ರೆ ಕಾಸಂತಲ್ಲ ಸ್ವಾಮಿ, ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ಇವತ್ತು ನಾವು ಮಾತಾಡೋದಕ್ಕೆ ಬಂದಿದ್ದೀವಿ. ಸೊ ಮೊದಲನೇದಾಗಿ ನಿಮ್ಗೆ ಒಂದು ಸ್ಟ್ರೈಟ್ ಆಗಿ ಒಂದು ಕ್ವಶನ್ ಆನ್ಸರ್ ನಾನು ಹೇಳ್ಬಿಡ್ತೀನಿ. ಅಮ್ಮ, ತುಂಬಾ ಜನ ಕೇಳ್ತಾರೆ, ನಮ್ಮ ಮನೇಲಿ ಇಷ್ಟೊಂದು ಬೆಕ್ಕಿದೆ, ಕೂದ್ಲಿಂದ ಏನು ಪ್ರಾಬ್ಲಮ್ ಆಗಲ್ವಾ ಅಂತ ಕೇಳ್ತಾರೆ. ಅದ್ರ ಬಗ್ಗೆ ಒಂದು ಅವ್ರು ಒಂದು ಆನ್ಸರ್ ಮಾಡು.
ನಾವು ಇಷ್ಟು ವರ್ಷದಿಂದನೂ ಮಾಡ್ತಾ ಇದ್ದೀವಿ. ಕೂದಲು ಅಂತ ಹೇಳಿದ್ರೆ ಅವ್ರಿಗೆ ನಾನು ಡೈಲಿ ಟೂ ಟೈಮ್ಸ್ ಕೂಮ್ ಮಾಡೇ ಮಾಡ್ತೀನಿ. ಆಮೇಲೆ ನಾನು ನಿಮಗೆ ಹೇಳಿದ್ದೀನಿ ರೆಮಿಡೀಸ್ನ, ನೀರು ತೊಗೊಂಡು ಕೈನಲ್ಲಿ ಜಾಸ್ತಿ ಅವ್ರಿಗೆ ವೈಪ್ ಮಾಡ್ತಾ ಇದ್ದಾಗ ಡೆಡ್ ಹೇರ್ ಎಲ್ಲ ಫುಲ್ ಕ್ಲೀನಾಗಿ ಆಲ್ಮೋಸ್ಟ್ ಬರುತ್ತೆ. ಮಲಗಬೇಕಾದ್ರೆ ನಾವು ಬಟ್ಟೆಗಳಲ್ಲಿ ಬಿಟ್ಟು ನೀರನ್ನ ತೊಗೊಂಡು ನಾವು ಕ್ಲೀನಾಗಿ ರಿಮೂವ್ ಮಾಡಿ ಆದಷ್ಟು ನಾವು ಹೈಜಿನಿಕ್ ಆಗಿ ಮೇಂಟೈನ್ ಮಾಡ್ತೀವಿ. ಪ್ಲಸ್ ನಮಗೆ ನಮ್ಮ ನಮ್ಮ ಮನೆಗಳಲ್ಲಿ ಸ್ಟಾರ್ಟಿಂಗಲ್ಲಿ ನಮ್ಮ ರಿಲೇಟಿವ್ ಆಗಲಿ ಫ್ರೆಂಡ್ಸ್ ಆಗಲಿ ಯಾರೂ ನಮ್ಮ ಮನೆಗೆ ಬರ್ತಾರಲ್ಲ, ಯಾಕಂದರೆ ನಿಮ್ಮಲ್ಲಿ ಬೆಕ್ಕಿದೆ, ಕೂದಲು ಬೀಳತ್ತೆ, ನಾವು ಬರೋದಿಲ್ಲ, ನಮ್ಮ ಬಟ್ಟೆಗೆ ಅಂಟುತ್ತೆ, ನಮ್ಗೆ ಅಲರ್ಜಿ ಅಂತ ಹೇಳ್ತಾರೆ.
ಇವಾಗ ಬರೀ ಅಲರ್ಜಿ ಅಲ್ಲ, ಅದಕ್ಕೆ ನಮ್ಮ ಕೂದಲಿಗಿಂತ ಅದು ಹತ್ತು ಪರ್ಸೆಂಟಷ್ಟು ಸಣ್ಣ ಇರುತ್ತೆ. ನೋಡೋದಕ್ಕೆ ಅದು ತಿಕ್ಕಾಗಿರುತ್ತೆ ಅನ್ಸುತ್ತೆ, ಆದ್ರೆ ಅದು ತುಂಬಾ ಸಣ್ಣ ಇದೆ. ಬೈ ಚಾನ್ಸ್ ಊಟದಲ್ಲಿ ಹೋಯ್ತು ಅಂತ ಹೇಳಿದ್ರೆ ಅದು ಡೈರೆಕ್ಟಾಗಿ ಮೋಷನ್ ಲೆವೆಲ್ಗೆ ಹೊರಟೋಗುತ್ತದು. ಎಲ್ಲೂ ಸ್ಟಕ್ ಆಗೋದು, ಕಿಡ್ನಿಗೆ ಹೋಗ್ಬಿಡುತ್ತೆ, ಕರ್ಲಿಗೆ ಹೋಗ್ಬಿಡುತ್ತೆ, ಸುತ್ಕೊಂಡ್ಬಿಡುತ್ತೆ, ಸತ್ತೋಗ್ಬಿಡ್ತೀವಿ, ಎಲ್ಲ ಸುಳ್ಳು. ಕ್ಲೀನಾಗಿ ಮೋಷನ್ಲಿ ಹೋಗುವಂಥದ್ದು. ಇದುವರೆಗೂ ನನಗೆ ಶುಗರ್ ಇದೆ, ಎಲ್ಲ ಥರ ಸಣ್ಣ ಪುಟ್ಟ ಕಾಯಿಲೆಗಳಿದೆ, ನನಗೇನು ತೊಂದರೆ ಆಗಿಲ್ಲ. ನಮ್ಮಲ್ಲಿ ನಾವು ಮೂರು ಜನ ಇದ್ದೀವಿ ಮೆಂಬರ್ಸ್, ಯಾವ ರೀತಿನೂ ಸೈಡ್ ಎಫೆಕ್ಟ್ ಆಗಿಲ್ಲ. ಕೂದಲಿದ್ರು ಕೂಡ ಕ್ಲೀನಾಗಿ ಎಲ್ಲ ನಾವು ಕ್ಲೀನ್ ಮಾಡಿ ಅಡುಗೆ ಮಾಡಬೇಕಾದ್ರೆ ಒಂದು ಐದು ಹತ್ತು ಸಲ ಕ್ಲೀನ್ ಮಾಡ್ಕೊಂಡೇನೆ ನಾವು ಆಮೇಲೆ ಫುಡ್ಡಿಗೆ ಸ್ಟಾರ್ಟ್ ಮಾಡ್ತೀವಿ. ತೊಳ್ಕೊಂಡೆ ಪ್ರತಿಯೊಂದನ್ನು ನಾವು ಅಡುಗೆ ಮಾಡೋದು.
ಸೊ ಕೂದ್ಲಿಂದ ಬೇಸಿಕಲಿ ಏನು ಪ್ರಾಬ್ಲಮ್ ಆಗೋದಿಲ್ಲ. ಇವಾಗ ಬೆಕ್ಕನ್ನ ಸಾಕ್ತಾ ಇರೋದ್ರಿಂದ ಮನುಷ್ಯನ್ಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳಿ ಮಾತಾಡೋಣ ಆರೋಗ್ಯ ದೃಷ್ಟಿಯಿಂದ. ನೋಡಿ, ಬೆಕ್ಕನ್ನ ಸಾಕಿದಾಗ ನಮ್ಗೆ anxiety, stress, B P, sugar, heart attack problems ಇದೆಲ್ಲನೂ ಮನುಷ್ಯನಿಗೆ ಕಮ್ಮಿ ಆಗುತ್ತೆ.
ಖಂಡಿತ.
ಏನಕ್ಕೆ ಏನಕ್ಕೆ ಅಂದ್ರೆ ನಮ್ಗೆ ತುಂಬಾ ಸ್ಟ್ರೆಸ್ ಆಗಿರುತ್ತೆ. ಎಲ್ಲ ಆಫೀಸ್ ಕೆಲ್ಸನೋ ಏನೋ ಒಂದು ಕೆಲ್ಸಗಳನ್ನ ಮುಗಿಸ್ಕೊಂಡು ಮನೆಗೆ ಬಂದಾಗ, ಮನೆಗೆ ಬಂದಿದ ತಕ್ಷಣ ನೀವು ಬೆಕ್ಕಗಳನ್ನ ನೋಡಿದಾಗ, ಅದ್ರ ಜೊತೆ ಆಟ ಆಡಿದಾಗ ಅದರಲ್ಲಿರುವಂತ ಪಾಸಿಟಿವ್ ವೈಬ್ರೇಷನ್ ನಮ್ಮ ಬ್ರೈನ್ ಅಲ್ಲಿ ಹ್ಯಾಪಿ ಏನೋ ಹ್ಯಾಪಿ ಕೆಮಿಕಲ್ ಅಂತ ಏನೋ ಬ್ರೈನ್ ಅಲ್ಲಿ ರಿಲೀಸ್ ಆದಾಗ ನಮ್ಮ ಬಾಡಿ ಕಂಪ್ಲೀಟ್ ಆಗಿ ಪಾಸಿಟಿವ್ಗೆ ಟರ್ನ್ ಆಗ್ಬಿಡುತ್ತೆ. ಎಂತ ಸ್ಟ್ರೆಸ್ ಇದ್ರು, ಎಂತ ಪ್ರಾಬ್ಲಮ್ ಇದ್ರು ಬೆಕ್ಕನ್ನ ಮುದ್ದು ಮಾಡಿದಾಗ ನಮಗಾಗಿರುವಂತ ಸಮಸ್ಯೆ ಕ್ಲಿಯರ್ ಆಗ್ಬಿಡುತ್ತೆ.
ಮೂಡ್ ಸ್ವಿಂಗ್ ಇದ್ರು.
ಸೊ ಇದರಿಂದ ನಮ್ಗೆ ಸ್ಟ್ರೆಸ್ಸು ಮತ್ತೆ ಆಂಗ್ಸೈಟಿ ಕೂಡ ತುಂಬಾ ಕಡಿಮೆ ಆಗುತ್ತೆ ಬೆಕ್ಕಿಂದ. ಎರಡನೇದು, ಬೆಕ್ಕನ ತಬ್ಕೊಂಡು ಗುರ್ರ್ ಗುರ್ರ್ ಅಂತ ಇರುತ್ತೆ ಗೊತ್ತಾ, ಎತ್ಕೊಂಡಾಗ ಅದ್ರದ್ದು ವೈಬ್ರೇಷನ್ ಸಿಗುತ್ತೆ ನಮಗೆ ಎತ್ಕೊಂಡಾಗ. ಅದನ್ನ ನಾವು ತಲೆ ಸವರಿ ಮುದ್ದು ಮಾಡ್ತಾ ಇರ್ತೀವಿ, ಅದ್ರ ಜೊತೆ ಆಟ ಆಡ್ತಾ ಇರ್ತೀವಲ್ವಾ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಆ ವೈಬ್ರೇಷನ್ ಬರುತ್ತಲ್ಲ ಗುರ್ರ್ ಗುರ್ರ್ ಅಂತ ಮಕ್ಕಳಲ್ಲಿ, ಆ ವೈಬ್ರೇಷನ್ ಇಂದ ನಮಗೆ ಇದರಿಂದ ನಮ್ಮ ನರ್ವಸ್ ಸಿಸ್ಟಮಿಗೆ ಬ್ಲಡ್ ಪ್ರೆಷರ್ ಬ್ಲಡ್ ಪ್ರೆಷರ್ ಏನಿದೆಯಲ್ಲ ಇದನ್ನ ಲೋ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಅವಕಾಶ ಇರುತ್ತೆ. ಟೆನ್ಷನ್ ಆಗ್ಬಿಟ್ಟಿರುತ್ತೆ. ನೀವು ಆ ವೈಬ್ರೇಷನ್ ನಾವು ಫೀಲ್ ಮಾಡಿದಾಗ ನಮ್ಮ ಬಾಡಿಯಲ್ಲಿ ಬ್ಲಡ್ ಪ್ರೆಷರ್ಗಳು ಅಥವಾ ಸ್ಟ್ರೆಸ್ ಏನಾದ್ರು ಇದ್ರೆ, ಆಂಗ್ಸೈಟಿ ಏನಾದ್ರು ಇದ್ರೆ ಇದು ನಮಗೆ ಬಹಳ ಹೆಲ್ಪ್ ಆಗುತ್ತೆ. ಆ ಆ ವೈಬ್ರೇಷನ್ ಇಂದ ಮನುಷ್ಯರಿಗೆ ಹೆಲ್ಪ್ ಆಗುವಂತ ಸಂದೇಶ ಇದು. ಆಮೇಲೆ ಮೂರನೇದು ವೆರಿ ಇಂಪಾರ್ಟೆಂಟ್ ಏನು ಅಂತ ಹೇಳಿದ್ರೆ, ಇವರಿಂದ ನಮಗೆ ಹಾರ್ಟ್ ಅಟ್ಯಾಕ್ ಆಗುವಂತ ಸಮಸ್ಯೆ ಏನಿದೆಯಲ್ಲ ಅದರಿಂದ ಕಡಿಮೆ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವರ ಒಂದು ಆಕ್ಟಿವಿಟಿ ನಮ್ಮ ಬಾಡಿನ ಆಕ್ಟಿವ್ ಆಗಿ ಮಾಡುತ್ತೆ. ನಾವು ಅವ್ರ ಜೊತೆ ಕಾಲ ಕಳೆದಷ್ಟು ಕಳೆದಷ್ಟು ನಮಗೆ ಬೆಕ್ಕು ತುಂಬಾ ಪಾಸಿಟಿವ್ ಎನರ್ಜಿನ ತಗೊಂಡ್ ಬರುತ್ತೆ. ನೆಗೆಟಿವ್ ಅಂತ ಹೇಳ್ತೀರಲ್ಲ, ಖಂಡಿತ ಬೆಕ್ಕು ನೆಗೆಟಿವ್ ಅಲ್ಲ, ತುಂಬಾ ಪಾಸಿಟಿವ್. ಅದನ್ನ ನಾವು ಪ್ರೀತಿ ಮಾಡಿದ್ರೆ ಅದು ನಮ್ಮನ್ನ ಪ್ರೀತಿ ಮಾಡುತ್ತಲ್ವಾ. ಆ ಪ್ರೀತಿಯಿಂದ ನಮಗಿರುವಂತ ಸ್ಟ್ರೆಸ್ಸು, ಸ್ಟ್ರೈನು, ಹಾರ್ಟ್ ಪ್ರಾಬ್ಲಮ್ಸು, ಬೇರೆ ಬೇರೆ ಏನಾದ್ರೂ ಸಮಸ್ಯೆಗಳಿದ್ರೆ heart attack, mainly heart attack ಆಗೋದು ಬೆಕ್ಕಿಂದ ತಡೆ ಹಿಡಿಬೋದು ನಾವು. ಯಾಕಂದ್ರೆ ಅವ್ರ ಜೊತೆ ನಾವು ಆಕ್ಟಿವ್ ಆಗಿರ್ತೀವಲ್ವ, ಹಾಗಾಗಿ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ. ಜೊತೆಗೆ ಹಾರ್ಟ್ ಅಟ್ಯಾಕ್ ಒಂದೆಲ್ಲ ಸ್ಟ್ರೋಕ್ ಕೂಡ ಬೆಕ್ಕಿಂದ ನಮಗೆ ಬರೋದಿಲ್ಲ, ಯಾಕೆಂದ್ರೆ ಅಷ್ಟು ಪಾಸಿಟಿವ್ ಎನರ್ಜಿ ಅದ್ರಲ್ಲಿ ಇರುತ್ತೆ ಅಂತ ಹೇಳ್ತಾ. ಸೊ ಬಹಳಷ್ಟು ಹೆಲ್ತ್ ಬೆನಿಫಿಟ್ಸ್ ಕೂಡ ನಮಗೆ ಅವರ ಕಡೆಯಿಂದನೂ ಇದೆ. ಒಂದು ಮನೆಯಲ್ಲಿ ಪ್ರಾಣಿ ಇದ್ರೆ, ಈಗ ಒಂದು apple a day keeps a doctor away ಅನ್ನೋ ತರ ಬೇಡ, ನಾವು ಬದಲಾಯಿಸೋಣ. ಒಂದು ಮನೆಯಲ್ಲಿ ಪ್ರಾಣಿ ಇದ್ರೆ ನಮ್ಮಲ್ಲಿ ಇರುವಂತ ಎಷ್ಟೋ ಹೆಲ್ತ್ ಬೆನಿಫಿಟ್ಸ್ ಇಂಪ್ರೂವ್ಮೆಂಟ್ ಆಗುತ್ತೆ. ನಾವ್ ಆಕ್ಟಿವ್ ಆಗ್ತೀವಿ, ಅವ್ರ ಜೊತೆ ಆಟ ಆಡ್ತೀವಿ, ಅವ್ರ ಜೊತೆ ಬಾಂಧವ್ಯನ ಬೆಳೆಸ್ಕೋತೀವಿ, ಅವ್ರನ್ನ ವಾಕಿಂಗ್ ಕರ್ಕೊಂಡು ಹೋಗ್ತೀವಿ. ಸೊ ನಮಗೂ ವಾಕಿಂಗ್ ಆಗುತ್ತೆ. ಈ ರೀತಿ ಒಂದಷ್ಟು ಹೆಲ್ತ್ ಬೆನಿಫಿಟ್ಸ್ ನ ನಾವು ಬೆಕ್ಕಿಂದನೂ ಕಾಣ್ಬೋದಾಗಿದೆ.
ಹೌದು, ನಾವು ಊಟ ಹಾಕ್ತೀವಿ, ಸ್ನಾನ ಮಾಡಿಸ್ತೀವಿ, ನಮ್ಮ ಬಾಡಿ ಕೂಡ ಆಕ್ಟಿವೇಟ್ ಆಗುತ್ತೆ.
ಹ್ಮ್
ಸೊ ಅವ್ರ ಜೊತೆ ಕೂತ್ಕೊಂಡು ನಮ್ಗೆ ಸ್ಟ್ರೈನ್ ಅನ್ಸೋದೇ ಇಲ್ಲ, ತುಂಬಾ ಹ್ಯಾಪಿಯಾಗಿರ್ತೀವಿ. ಆಮೇಲೆ ಇನ್ನೊಂದು ಮೇನ್ ಲಾಜಿಕ್ ಅಂತ ಹೇಳಿದ್ರೆ, ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ಸೈಡಲ್ಲಿ ಹೋಗೋದು ಬರೋದು ಮಾಡಿದಾಗ ಅಪಶಕುನ ಅಂತ ಹೇಳ್ತೀವಿ. ಅದನ್ನ ಶುಭ ಶಕುನ ಅಂತ ನೀವು ತಿಳ್ಕೊಳ್ಳಿ. ಯಾಕೆ ಅಂತ ಅಂದಾಗ ನೀವು ಏನೋ ಅರ್ಜೆಂಟಲ್ಲಿ ಹೋಗ್ತಾ ಇರ್ತೀರ, ಅಲ್ಲಿ ಏನೋ ನಿಮ್ಗೆ ಸಾವಿನ ಆಪತ್ತೋ ಏನೋ ಒಂದು ಅಪಘಾತಕ ದಾರಿ ಇರುತ್ತೆ. ಅವಾಗ ಇದು ಹೋದಾಗ ಅಟ್ಲೀಸ್ಟ್ ನೀವು ಒಂದು ಟೂ ಮಿನಿಟ್ಸ್ ಆದ್ರೂ ವೆಯ್ಟ್ ಮಾಡ್ತೀರಾ. ಆ ನಿಮ್ಗೆ ಆ ನೆಗೆಟಿವ್ ಥಾಟ್ಸ್ ಇರುತ್ತಲ್ಲ, ಏನೋ ಆಗ್ಬೇಕಾಗಿರೋದನ್ನ ನಿಮ್ಗೆ ವೆಯ್ಟ್ ಮಾಡಿಸುತ್ತಲ್ಲ, ಇದನ್ನ ಯಾಕೆ ನೀವು ಆ, ಒಳ್ಳೇದು ಅಂತ ನೀವು ತಿಳ್ಕೊಬಾರ್ದು? ಇದು ಅಡ್ಡಕ್ಕೆ ಹೋಗ್ಬಿಡ್ತು ನಿಂತ್ಕೊಳ್ಳೋದು ಅಲ್ಲ, ಅದು ಸೂಚನೆ ಕೊಡ್ತದೆ, ಮುಂದಕ್ಕೆ ಆಗ್ತಾ ಇದೆ, ನೀವು ವೆಯ್ಟ್ ಮಾಡಿ ಅಂತ ಹೇಳುತ್ತೆ. ಈ ತರ ಥಿಂಕ್ ಮಾಡಿ ಅಲ್ವಾ?
ಪಾಸಿಟಿವ್ ಆಗಿ ಅದನ್ನ ತಗೊಂಡು ಹೋಗಿ. ಸೊ ಬಹಳಷ್ಟು ಹೆಲ್ತ್ ಇಂಪ್ರೂವ್ಮೆಂಟ್ಸ್ ಬಗ್ಗೆನೂ ಹೇಳ್ದೆ, ಕೂದಲು ಬಗ್ಗೆ ನಿಮ್ಗೆ ಸ್ಪಷ್ಟನೆನ ಕೊಟ್ಟಿದ್ದೀನಿ. ಸೊ ಮುಂದೆ ನಿಮ್ಗೆ ಯಾವ ರೀತಿಯಾಗಿರುವಂತ ಈ ತರ ವಿಚಾರಗಳ ಬಗ್ಗೆ ನಿಮ್ಗೆ ವಿಡಿಯೋಸ್ ಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾವು ಅದ್ರ ಬಗ್ಗೆ ವಿಡಿಯೋಸ್ನ ಮಾಡಿ ಹಾಕ್ತೀವಿ. ಇದು ನಮ್ಮ ಸ್ವಂತ ಎಕ್ಸ್ಪೀರಿಯನ್ಸ್ ನ ನಿಮ್ಮೊಟ್ಟಿಗೆ ನಾವು ಶೇರ್ ಮಾಡ್ಕೋತಾ ಇರುವಂತದ್ದು. ಸೊ ನಿಮ್ಗೆ ಏನ್ ಅನಿಸ್ತು ಅಂತ ಹೇಳಿ ಕಮೆಂಟ್ ಸೆಷನ್ ಅಲ್ಲಿ ತಿಳಿಸಿ, ನಿಮ್ಮ ಪ್ರೀತಿನ ತೋರಿಸಿ, ನಮ್ಮ ಬೆಕ್ಕಿಗೆ ಆಶೀರ್ವಾದನ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದೀವಿ. ಬಾಯ್.
ನೀವು ಬೆಕ್ಕಿನ ಆ, ಪ್ರೀತಿನ ಜಾಸ್ತಿ ಕೊಡಿ, ನೀವು ಸಾಕಿ, ಆ, ಅದ್ರ ಪ್ರೀತಿನ ನೀವು ಕಾಣಿ.
ಬರೀ ಬೆಕ್ಕು ಅಂತಲ್ಲ, ನಾಯಿನಾದ್ರೂ ಸಾಕಿ, ಒಂದು ಪಕ್ಷಿನಾದ್ರೂ ಸಾಕಿ, ಒಟ್ನಲ್ಲಿ ಟೋಟಲ್ ಆಗಿ ಅನಿಮಲ್ ಲವರ್ ಆಗಿ ಅಷ್ಟೇ.
ಅದೊಂದು ಪಾಸಿಟಿವ್ ಎನರ್ಜಿ ನಿಮ್ಮ ಫ್ಯಾಮಿಲಿಗೆ.
ಹೌದು.